ಕೆಂಪು ಹಳದಿ ಹಸಿರು ಹೆಸರು ಹೇಳ್ತಾ ಇರೋ ಹಾಗೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಸೊ ಅದನ್ನು ಮೂವಿನಲ್ಲೂ ಸಹ ಕ್ಯಾರಿ ಮಾಡಿದ್ದಾರೆ. ಆ ಸಸ್ಪೆನ್ಸ್ ಥ್ರಿಲ್ಲಿಂಗ್ ತುಂಬ ಚೆನ್ನಾಗಿದೆ. ಲೈಕ್ ಈವನ್ ಮೂವಿ ಎಂಡ್ವರೆಗೂ ಆ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ. ಎಲ್ಲೂ ಬೋರ್ ಆಗೋದಿಲ್ಲ, ಲ್ಯಾಗ್ ಇಲ್ಲ. And songs are really has come out good. ತುಂಬ ಚೆನ್ನಾಗಿ ಬಂದಿದೆ. So all the best to the team.
ಚೆನ್ನಾಗಿದೆ, ಒಳ್ಳೆ ಪ್ರಯೋಗ ಮಾಡಿದ್ದಾರೆ. ತುಂಬ ಒಳ್ಳೆ ಎಕ್ಸ್ಪೆರಿಮೆಂಟ್ ಮಾಡಿ ತುಂಬ ಇದು ಮಾಡಿದ್ದಾರೆ. ಅಂದರೆ ನವರಸಗಳನ್ನು ಸಹ ಇದರಲ್ಲಿ ಇದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ.
ನೋಡಿದ್ವಿ, ತುಂಬ ಚೆನ್ನಾಗಿದೆ ಮೂವಿ. ಕಾಮಿಡಿ ಚೆನ್ನಾಗಿದೆ, ಡೈಲಾಗ್ಸ್ ಚೆನ್ನಾಗಿದೆ.
ಸೂಪರ್ ಆಗಿದೆ, ಸಸ್ಪೆನ್ಸ್ ಇದೆ, ಕ್ಯೂರಿಯಾಸಿಟಿ ಚೆನ್ನಾಗಿದೆ ನೋಡೋಕ್ಕೆ.
ಸಸ್ಪೆನ್ಸ್ ಆಗಿ ಚೆನ್ನಾಗಿದೆ, ಮಾಡ್ಬೋದು ಒಂದು ಸರಿ.
ಮೂವಿ ಒಂದು ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋ ಥರ ಫ್ಯಾಮಿಲಿ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
ಇಷ್ಟ ಆಯ್ತು, ಇಷ್ಟ ಆಯ್ತು. ಫ್ಯಾಮಿಲಿ ನೋಡುವಂಥ ಪಿಕ್ಚರ್. ಹೊಸ್ದಾಗಿ ಮಾಡೋ ಹುಡುಗ ಚೆನ್ನಾಗಿದೆ. ಉಡುಪಿ, ಮಲ್ಪೆ, ಊಡೆ ಎಲ್ಲ ಸೀನ್ ಚೆನ್ನಾಗಿದೆ. ಸೀನ್ಸ್ ಎಲ್ಲ ಇಷ್ಟ ಆಯ್ತು, ಚೆನ್ನಾಗಿದೆ.
ಇದೆ ಸರ್.
ಏನು ಇಷ್ಟ ಆಯಿತು ಮೇಡಮ್?
ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಕತೆ ಎಲ್ಲ ಹೇಗಿದೆ?
ಕತೆ ತುಂಬ ಚೆನ್ನಾಗಿದೆ ಸರ್. Okay, thank you.
ಹೇಗಿದೆ ಮೂವಿ?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಪಾತ್ರಗಳು ಚೆನ್ನಾಗಿದೆ. ಇದರಲ್ಲಿ ಒಂಥರ ಮಂಗಳೂರು ಭಾಷೆಯಲ್ಲಿ ಮಾತಾಡ್ತಿದ್ರಲ್ಲ, ಅವ್ರದ್ದು ಭಾಷೆ ತುಂಬ ಇಷ್ಟ ಆಯಿತು. ಮೂರು ಜನ ಪಾತ್ರನೂ ಚೆನ್ನಾಗಿತ್ತು.
ನೋಡಿದ್ವಿ ಸರ್, ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯಿತು?
ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ.
ಹಾಂ, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಮೂವಿ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಮೂವಿ, ನೋಡ್ಬೋದು. ಫಿಲಮ್ ಸ್ಟೋರಿ ಇದೆ, ಸ್ಟೋರಿ ಇದೆ ಅಷ್ಟೇ, ಇಲ್ಲ. ಫ್ಯಾಮಿಲೀಸ್ ಎಲ್ಲ ನೋಡ್ಬೋದು, ಎಲ್ಲರೂ ಬಂದು ನೋಡ್ಬೋದು. ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಕಾಮಿಡಿ ಚೆನ್ನಾಗಿದೆ, ಸಸ್ಪೆನ್ಸ್ ಮೂವಿ ಚೆನ್ನಾಗಿದೆ.
ನಮಗೆ
ನಮಸ್ತೆ, ತುಂಬ ಚೆನ್ನಾಗಿದೆ ಮೂವಿ. ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. ದೀಪಕ್ ಸರ್ಗೆ ಆಲ್ the best ಹೇಳ್ತೀನಿ. ಕಾಮಿಡಿನೂ ಇದೆ, ಫುಲ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಮಗು ಕೂಡ ಎಂಜಾಯ್ ಮಾಡ್ತಿತ್ತು. ತುಂಬ ಚೆನ್ನಾಗಿದೆ, all the best.
Nice movie, sir, and suspension movie. Climax is very nice. All the best, Deepak sir.
Hero acting ಹೇಗಿದೆ?
ತುಂಬ ಚೆನ್ನಾಗಿತ್ತು ಸರ್.
ಮ್ಯೂಸಿಕ್ ಎಲ್ಲ ಹೇಗಿದೆ?
ನೈಸ್ ಮೂವಿ, ಮ್ಯೂಸಿಕ್ ಎಲ್ಲ ತುಂಬ ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ.
ಏನು ಇಷ್ಟ ಆಯ್ತು ಮೂವಿಲಿ?
ಸಾಂಗ್.
ಸಾಂಗ್ಸ್ ಇಷ್ಟ ಆಯ್ತಾ? ಡ್ಯಾನ್ಸ್ ಮಾಡಿದಾರಾ?
ಹ್ಞೂ, ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹಾಂ.
Okay, done.